ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಾಮರಾಜನಗರ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ ಹಾಗೂ ಸಂತೆಮರಳ್ಳಿ ಪೊಲೀಸ್ ಠಾಣೆ ವತಿಯಿಂದ ಗೂಳಿಪುರ ಗ್ರಾಮದಲ್ಲಿ ಕಾನೂನು ಅರಿವು ನೆರವು, ಆರೋಗ್ಯ ನೈರ್ಮಲ್ಯ ಶಿಬಿರ ಮತ್ತು ಜನಸಂಪರ್ಕ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನೀಲಮ್ಮರವರು ಉದ್ಘಾಟನೆ ನೆರವೇರಿಸಿದರು. ನಂತರ ಡಿವೈಎಸ್ಪಿ ಲಕ್ಷ್ಮಯ್ಯರವರು ಸಾರ್ವಜನಿಕರನ್ನು ಕುರಿತು ಕಾನೂನು ಅರಿವು ಮೂಡಿಸಿದರು. ನಂತರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ತಾಜಾವುದ್ದೀನ್ ರವರು ಮಾತನಾಡಿ, ಸಾರ್ವಜನಿಕರು ದೂರು, ಕುಂದು ಕೊರತೆ ಹಾಗೂ ಸಮಸ್ಯೆಗಳನ್ನು ಒಂದು ಒಂದು ಎರಡುಗೆ ಕರೆ ಮಾಡಿ ತಿಳಿಸಿ, ತಕ್ಷಣ ನಿಮ್ಮ ಸಮಸ್ಯೆಗೆ ಪೊಲೀಸ್ ಇಲಾಖೆ ಸ್ಪಂದಿಸುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮಹೇಶ್ವರಿ, ಸದಸ್ಯ ಜಡೇಸ್ವಾಮಿ, ಮುಖಂಡರಾದ Mohan Kumar, Siddalingaswamy, Siddesh, Madhu, Nandish, Vrishabhendrappa, health inspector Nagaraju, C H O Hemanth, P D O Vasantha, N R L M taluk ಸಂಪನ್ಮೂಲ ವ್ಯಕ್ತಿ ಮೇಘನಾ, M B K Nagaratna, L C R P Meena, ಪಶು ಸಖಿ ಜ್ಯೋತಿ, ಕೃಷಿ ಸಖಿ ರಾಜಾಮಣಿ, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು, ಒಕ್ಕೂಟದ ಎಲ್ಲ ಸದಸ್ಯರು ಮತ್ತು ಮಹಿಳಾ ಸ್ವಸಹಾಯ ಸಂಘದ ಪ್ರತಿನಿಧಿಗಳು, ಪೊಲೀಸ್ ಸಿಬ್ಬಂದಿಗಳು ರಮೇಶ್, ಮಂಜು, ಉಮೇಶ್ ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಒಳ್ಳೆ ಸ್ಥಾನದಲ್ಲಿದ್ದಾರೆ. ಒಂದು ಅಧಿಕಾರಿಗಳಾಗಿರ್ಬೋದು, ರಾಜಕೀಯದಲ್ಲಾಗಿರ್ಬೋದು. ಮೂವತ್ತ್ಮೂರು ಪರ್ಸೆಂಟ್ ಸಿಕ್ಕಿರೋದು ಯಾರಿಂದ? ನಮ್ಮಂಥ ಹೋರಾಟಗಾರರಿಂದ ಪಡೆದಿರೋದು. ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮಹಿಳೆಯರು, ನಮ್ಮ ಅಧಿಕಾರಿಗಳು ಬಂದಿದ್ದಾರೆ ಅಂದರೆ ಎಲ್ಲ ಹೋರಾಟಗಾರರಿಂದ ಪಡೆದಿರೋಂಥ ಒಂದು ಅವಕಾಶ. ಆದರೆ ಈ ಒಂದು ನೆರವು ಕೊಟ್ಟಿದ್ದೀರಲ್ಲ, ಆ ಕಾನೂನು ಅರಿವು ನೆರವು, ಅದು ಭಾಳ ಅದನ್ನ ನಾವು ನಮ್ಮ ಅಂಗನವಾಡಿ ಕ- ಮ- ಮಟ್ಟದಲ್ಲಿ ನಮ್ಮ ವ್ಯಾಪ್ತಿಗೆ ಬರೋಂಥ ತಾಯಿಯಂದಿರನ್ನ, ಮಹಿಳೆಯರನ್ನ ಸೇರಿಸಿ ನಾವು ಅವ್ರಿಗೆ ಒಂದು ಕ- ಬ- ಶಿಕ್ಷಣವನ್ನ ಕೊಡ್ತೀವಿ ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತೇನೆ.
ಕಾರ್ಯಕರ್ತೆಯರ ಸಂಘದ ಅಧ್ಯಕ್ಷರಿಗೆ ಧನ್ಯವಾದಗಳು. ಈ ಒಂದು ಏನು ಕಾನೂನು ಅರಿವು ನೆರವು ಕಾರ್ಯಕ್ರಮ ಮತ್ತೆ ಸಂತೆಮರಳಿ ಪೊಲೀಸ್ ಠಾಣೆಯಿಂದ ಜನಸಂಪರ್ಕ ಸಭೆಯನ್ನ ಆಯೋಜನೆ ಮಾಡಿರುವ ಮಾಹಿತಿ ಬೇಕಾದಲ್ಲಿ ತಾವು ಕೇಳಬಹುದು.
ಒಳ್ಳೇದಿದ್ರು ಹೇಳ್ಬೋದು, ಕೆಟ್ಟದಿದ್ರು ಹೇಳ್ಬೋದು. ಬರೀ ಕೆಟ್ಟದಷ್ಟೇ ಅಲ್ಲ, ಪೊಲೀಸರು ನಿಮ್ ಊರಿಗೆ ಬರ್ತಿದ್ರೆ ಬರ್ತಿದ್ದಾರೆ ಅಂತ ಹೇಳ್ಬೋದು.
ಯಾಕೆಂದ್ರೆ ಅವ್ರು ನಿಮ್ ಜೊತೆ ಮಾತಾಡ್ತಾರೆ ಇವಾಗ. ಏನಾದ್ರು ಇದ್ರೆ ಕೇಳಿ.
ಯಾಕಂದ್ರೆ ನಮ್ಮ ಇಲ್ಲಿ ಹಿರಿಯ ಅಧಿಕಾರಿಗಳು.
ನಾವು ಕಟ್ಕೊಂಡಿದ್ದೀವಿ, ನೆಮ್ಮದಿಯ ಬದುಕನ್ನು ಮಾಡ್ತಾ ಇದ್ದೀವಿ ಅಂದರೆ ಅದನ್ನೆಲ್ಲ ನಾವು ಇವತ್ತು ಅವ್ರನ್ನ ಸ್ಮರಿಸಬೇಕು, ಅವ್ರಿಗೆ ನಾವು ಗೌರವವನ್ನು ಕೊಡಬೇಕು. ಹಾಗಾಗಿದೆ. ಹಕ್ಕುಗಳು ಪ್ರತಿಯೊಬ್ಬ ಮನುಷ್ಯನಿಗೂ ಹಕ್ಕುಗಳು ಕೊಟ್ಟಿದ್ದಾರೆ. ಯಾರಿಗೂ ಹಕ್ಕುಗಳನ್ನು ವಂಚಿತರಾಗಬಾರ್ದು. ಅವನ ಕಾನೂನನ್ನು ಜಾರಿ ಮಾಡಬೇಕು. ಆ ಜಾರಿ ಮಾಡಬೇಕು ಹೆಂಗಿರಬೇಕು ಅಂದರೆ ಅದಕ್ಕೆ ಒಂದು ವಿಶೇಷತೆ ಇರಬೇಕಂತ ಹೇಳ್ಬಿಟ್ಟು ಒಂದು ವಿಶೇಷವಾದಂತಹ ಒಂದು ಕಾನೂನನ್ನು ಆವಾಗ ನಮ್ಮ ಹೇಳಿದ್ರು. ಮೊದಲು ನಮಗೆ ಒಂದು ಇದೇ ಕಾನೂನು ಇತ್ತು, ನಾಗರಿಕ ಏನು ಇದನ್ನು ನಾವು ವೈಲೇಟ್ ಮಾಡಿದಾಗ ಅದಕ್ಕೊಂದು ಕಾ ಅದೊಂದು ಪ್ರಬಲವಾಗಿದ್ದಿಲ್ಲ. ಅದೇನೋ ಒಂದು ಸಣ್ಣ ಕಾನೂನು ಮಾಡಿದರು, ಸಣ್ಣ ಪುಟ್ಟದ್ದು. ಆಮೇಲೆ ಒಂದು ಪ್ರಬಲ ಕಾನೂನನ್ನು ನಮ್ಮ ರಾಜೀವ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಇದ್ದಾಗ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅವರು ಈ ಒಂದು ಕಾನೂನನ್ನು ಇಡೀ ದೇಶಕ್ಕೆ ಒಂದು ಮಾಡಿ ಮಾಡಿಕೊಟ್ಟಿದ್ದಾರೆ. ಆ ಕಾನೂನಲ್ಲಿ ಯಾರೇ ತಪ್ಪು ಮಾಡಿದ್ರು, ದೀನ ದಲಿತರಿಗೆ ಯಾರೇ ಒಂದು ತಪ್ಪು ಮಾಡಿದ್ರು ಅದನ್ನು ಕಠಿಣವಾದಂತಹ ಒಂದು ಶಿಕ್ಷೆಯನ್ನು ನಾವು ಇವತ್ತು ಕೊಡ್ತಾ ಇದ್ದೇವೆ, ಕಾನೂನು ನ್ಯಾಯಾಲಯಗಳು ನೀಡ್ತಾ ಇದ್ದಾವೆ. ಎಕ್ಸಾಂಪಲ್ ಹೇಳಿದ್ರು, ದುರ್ಗುಂಡಿ ಇದನ್ನು ಹೇಳಿದ್ರು, ಹತ್ತು ವರ್ಷಗಳ ನಂತರ ಒಂದು ಶಿಕ್ಷೆ ಪ್ರಮಾಣ ಆಯಿತು ಅಂತ ಹೇಳ್ಬಿಟ್ಟು ಎಕ್ಸಾಂಪಲ್ ಹೇಳಿದರು. ಅದು ಒಂದು ಸಮಾಜಕ್ಕೆ ಒಂದು ಸಂದೇಶ ಕೊಟ್ಟಿದ್ದಾರೆ. ಅಂದರೆ ಹಿಂಗೆಲ್ಲ ನಾವು ದೌರ್ಜನ್ಯ ಮಾಡಿದ್ರೆ ಏನು ಪರಿಣಾಮ ಎದುರಿಸ್ತೀವಿ ಅನ್ನೋದಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಹಂಗಾಗಿ ಎಲ್ಲರೂ ಯಾರೇ ಯಾವುದೇ ರೀತಿಯಾಗಲಿನೂ ಈ ಒಂದು ದೌರ್ಜನ್ಯ ಮಾಡೋಕ್ಕೆ ದಯವಿಟ್ಟು ಯಾರನ್ನು ಹೋಗಬಾರ್ದು. ಹೋದರೆ ಇಷ್ಟೆಲ್ಲ ತೊಂದರೆಗಳಿದ್ದಾವೆ. ಅದಕ್ಕೆ ಇತ್ತೀಚೆಗೆ ಕೋರ್ಟು, ಕಾನೂನು ಮತ್ತು ಅದಕ್ಕೆ ತನಿಖಾಧಿಕಾರಿಗಳನ್ನು ದೊಡ್ಡ ಆಫೀಸರ್ಗಳನ್ನ ನೇಮಕ ಮಾಡಿದ್ದಾರೆ. ಆಮೇಲೆ ಶಿಕ್ಷೆ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಯಾಕೆ ಕಡಿಮೆ ಆಗ್ತಾ ಇದೆ ಅಂದರೆ ಅದರಲ್ಲಿ ಕೇಸ್ ಮಾಡ್ತೀವಿ, ಕೋರ್ಟ್ ಕೊಡ್ತೀವಿ, ಆಮೇಲೆ ನೀವು ಕೇಸ್ ಮಾಡ್ಕೊಂಡು ಊರಲ್ಲಿ ಪಂಚಾಯತಿ ಮಾಡ್ಕೊಂಡು ತಾವು ಕಾಂಪ್ರಮೈಸ್ ಮಾಡ್ಕೊಂಡು ಕಾಂಪ್ರಮೈಸ್ ಮಾಡ್ಕೊಬಿಡೋದು. ಏ ನಮ್ಮ ಗೌಡ್ರು ಹೇಳಿದ್ದಾರೆ, ನಮ್ಮ ಅವ್ರ ಪಂಚಾಯತಿ ಹೇಳಿದ್ದಾರೆ, ನಮ್ಮ ಯಜಮಾನರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಕಾಂಪ್ರಮೈಸ್ ಆಗ್ತಾ ಇದೆ. ಸುಮಾರು ಕೇಸುಗಳು ಸಾಕ್ಷಿ ಹೇಳ್ದೇ ಹಾಕ್ಬಿಟ್ಟಾಗ್ತಾ ಇದೆ. ಅದಕ್ಕೆ ಕಾರಣನೂ ಇದೆ ಊರುಗಳಲ್ಲಿ. ಮತ್ತೆ ಕೇಸ್ ಆಗುವಾಗ ಜೋಶ್ ಇರ್ತದೆ, ಕೇಸ್ ಆದಮೇಲೆ ಅದನ್ನು ಕಡೆವರೆಗೂ ತಗೊಂಡು ಹೋಗೋದಕ್ಕೆ ಅದರಲ್ಲಿ ನಿಮ್ಮ ಪಾತ್ರವನ್ನು ಏನು, ಯಾರು ನಾವು ಕಂಪ್ಲೇಂಟ್ ಕೊಡ್ತೀವಿ, ಯಾರು ಸಾಕ್ಷಿ ಹೇಳ್ತೀವಿ, ಸಾಕ್ಷಿಗಳ ಪಾತ್ರ ಮತ್ತು ಫಿರ್ಯಾದದ ಪಾತ್ರನೂ ಬಹಳ ಮುಖ್ಯವಾಗಿರ್ತದೆ. ಹಾಗಾಗಿ ದಯವಿಟ್ಟು ಏನಾದ್ರು ಆದರೆ ಅದನ್ನು ಕಟ್ಟ ಕಡೆಯವರೆಗೂ ಅದನ್ನು ನಾವೇನು ಕೊಟ್ಟಿದ್ದೀವಿ ಅದಂತೆ ನಾವು ನಾವು ಜೊತೆಗಿರಬೇಕು. ಅವಾಗೇ ಅದಕ್ಕೊಂದು ತಾರ್ಕಿಕ ಅಂತ್ಯ ಸಿಗುತ್ತೆ. ಹಂಗಾಗಿ ಅಂತ್ಯಗಳಾಗ್ತಾ ಇಲ್ಲ, ಅದನ್ನು ಒಂದು ಡ್ರಾಬ್ಯಾಕ್ ಇದೆ. ದಯವಿಟ್ಟು ಅದ್ರ ಬಗ್ಗೆ ಗಮನ ಕೊಡಿ. ಆಮೇಲೆ ಪರಿಹಾರಗಳು ಬರ್ತದೆ. ಈಗ ಪರಿಹಾರಗಳ ಬಗ್ಗೆ ಹೇಳಿದ್ರು, ಪರಿಹಾರ ಬಂದಾಗ ಅದನ್ನ ಒಳ್ಳೆ ಉದ್ದೇಶಕ್ಕೆ ಉಪಯೋಗ ಮಾಡ್ಕೊಳ್ಳಿ. ನೊಂದವ್ರು ನೀವು, ನೊಂದವರು ಅದನ್ನು ಒಳ್ಳೆ ಉದ್ದೇಶಕ್ಕೆ ಉಪಯೋಗ ಮಾಡ್ಕೋಬೇಕು. ಆವಾಗ ಮಾತ್ರ ಅದಕ್ಕೆ ಒಂದು ಅರ್ಥ ಬರ್ತದೆ. ಸರ್ಕಾರ ಏನು ಕೊಡ್ತಾ ಇದೆ ಅದಕ್ಕೊಂದು ಅರ್ಥ ಬರ್ತದೆ. ಹಾಗಾಗಿ ದಯವಿಟ್ಟು ಆ ಒಂದು ಯಾವುದೇ ಕೆ- ಒಂದು ಪ್ರಕರಣಗಳು ದಾಖಲಾದಾಗ, ಪರಿಹಾರ ಬಂದಾಗ ಅದನ್ನು ಸುಮ್ಮನೆ ಅನಾವಶ್ಯಕ ಸುಮ್ಮನೆ ಒಂದು ನಮ್ಮ ಒಂದು ಇದಕ್ಕೆ ನಾವು ಖರ್ಚು ಮಾಡುವುದರ ಪದ್ಧತಿಯನ್ನು ಬಿಟ್ಟುಬಿಡಿ. ಅದನ್ನು ಮಾಡಬಾರ್ದು. ಇತ್ತೀಚೆಗೆ ಹಿಂಗೆಲ್ಲ ಕನ್ವಿಕ್ಷನ್ ಕಡಿಮೆ ಆಗ್ತಾ ಇದೆ. ಅಟ್ರಾಸಿಟಿ ಕೇಸುಗಳಲ್ಲಿ ಕನ್ವಿಕ್ಷನ್ ಕಡಿಮೆ ಆಗ್ತಾ ಇದೆ. ಮತ್ತು ಅದಕ್ಕೆ ಒಂದು ಉತ್ತಮ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಈ ವರ್ಷಕ್ಕೆ ಎರಡು ಮೀಟಿಂಗ್ ಆಗ್ತದೆ. ಎರಡು ಮೀಟಿಂಗ್ ಅಂದರೆ ಪರಾಮರ್ಶೆ ಮಾಡ್ತಾರೆ. ಈ ರಾಜ್ಯದಲ್ಲಿ ಎಷ್ಟು ಕೇಸ್ ಆಗಿದೆ, ಯಾಕೆ ಅದನ್ನು ಕೇಸುಗಳಲ್ಲಿ ಏನಾಗ್ತದೆ ಅಂದರೆ ಪ್ರತಿಯೊಂದು ಕೇಸನ್ನು ಡಿಟೇಲ್ಸ್ ಎವ್ರಿ ಆಗಿದ ತಕ್ಷಣ ಸರ್ಕಾರ ತಗೋತಾ ಇದೆ. ಸರ್ಕಾರ ಎರಡು ತಿಂಗಳಿಗೆ.